ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಜನಸ್ನೇಹಿ ಶಾಸಕರು, ಅಭಿವೃದ್ಧಿ ಹರಿಕಾರರಾದ ಸನ್ಮಾನ್ಯ ರಿಜ್ವಾನ್ ಹರ್ಷದ್ ರವರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಿಂದ ಹುಟ್ಟುಹಬ್ಬ ಆಚರಣೆ. ಪಾಳ್ಯ ಕಾಂಗ್ರೆಸ್ ಮುಖಂಡರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಕೃಷ್ಣೇಗೌಡ ರವರು ಮತಗಾರರಿಂದ ಶಾಸಕರಾದ ರಿಜ್ವಾನ್ ಹರ್ಷದ್ ರವರ ಸಂಭ್ರಮದ ಹುಟ್ಟುಹಬ್ಬ ಆಚರಣೆ. ಇಂದು ಜನಪ್ರಿಯ ಶಾಸಕರಾದ ರಿಜ್ವಾನ್ ಹರ್ಷದ್ ರವರ ಜನ್ಮದಿನದ ಪ್ರಯುಕ್ತ ಕೃಷ್ಣೇಗೌಡರವರು ಮತ್ತು ಕಾಂಗ್ರೆಸ್ ಮುಖಂಡರ ಉಪಸ್ಥಿತಿಯಲ್ಲಿ ಶ್ರೀಯುತ ರಿಜ್ವಾನ್ ಹರ್ಷದ್ ರವರಿಗೆ ಅಭಿನಂದಿಸಿ ಸನ್ಮಾನಿಸಿ ಕೇಕ್ ಕತ್ತರಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು.
ರಿಜ್ವಾನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಾಮಸ್ವಾಮಿ ಪಾಳ್ಯ ಶಿವಾಜಿನಗರದಿಂದ ಈ ನಮ್ಮ ಬರ್ತ್ಡೇ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅವತ್ತು ಬರ್ತ್ಡೇ ದಿನ ಮಾಡಬೇಕಂತ ಇದ್ವಿ. ಅವರು ಅರ್ಜೆಂಟಾಗಿ ಹೊರಗಡೆ ಹೋಗಿರೋದ್ರಿಂದ ಇವತ್ತು ನಿನ್ನೆ ನೈಟ್ ಬರ್ತಾರೆ ಅಂತೇಳಿ ನಾವು ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅವ್ರು ನಿನ್ನೆನೇ ಇದ್ದರು, ನಮಗೆ ಗೊತ್ತಾಗಿರಲಿಲ್ಲ. ಅದಕ್ಕೆ ಇವತ್ತು ಇಟ್ಕೊಂಡಿದ್ವಿ ಸರ್. ತಮ್ಮ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತೀವಿ ಸರ್. ಎಲ್ಲರೂ ಪಾರ್ಟಿ.
ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಜನಜಾಗೃತಿ ಸಮಿತಿ ಅಧ್ಯಕ್ಷರಾದ MC Srinivas, ಮಾಜಿ ಬಿಬಿಎಂಪಿ ಸದಸ್ಯರಾದ ಕೃಷ್ಣೇಗೌಡರು, ಹೋರಾಟಗಾರರಾದ ದಾಸ್, ನ್ಯಾಯವಾದಿಗಳು ಕಾಂಗ್ರೆಸ್ ಸಂಪಂಗಿರಾಮನಗರ ಕಾಂಗ್ರೆಸ್ ಮುಖಂಡರಾದ ಜಗದೀಶ್, ಕಾಂಗ್ರೆಸ್ ಮುಖಂಡರಾದ ಆನಂದ್ ರಾಜ್, ಚಂದ್ರ ಹಾಗೂ ಸತ್ಯನಾರಾಯಣ, ಡೇವಿಡ್, ರಾಜು, ರವಿ, ನಾಗರಾಜ್ ಮತ್ತು ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು, ಸ್ನೇಹಿತರು, ಶಾಸಕರು, ಅಭಿಮಾನಿಗಳು ನೆಚ್ಚಿನ ಶಾಸಕರಾದ ರಿಜ್ವಾನ್ ಹರ್ಷದ್ ರವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು.
ಅಂತ ರಿಜ್ವಾನ್ ಅವರ ಬರ್ತ್ಡೇ ಇತ್ತು ನಿನ್ನೆ ಎಲ್ಲ ಮೊನ್ನೆ. ಅವರು ಔಟ್ ಆಫ್ ಸ್ಟೇಷನ್ ಇದ್ರು. ಇವತ್ತು ಬಂದಿದ್ದಾರೆ. ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಶಿವಾಜಿನಗರದಿಂದ ಬಂದು ಅವ್ರಿಗೆ ಒಂದು ಕೇಕನ್ನು ಕಟ್ ಮಾಡಿ ಒಂದು ಗಾರ್ಲ್ಯಾಂಡ್ ಮಾಡಿದ್ವಿ. ಅವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಮುಂದೆ ಯಂಗ್ಸ್ಟರ್ ಇರೋದ್ರಿಂದ ನಮ್ಮ ಇಡೀ ಶಿವಾಜಿನಗರ ಕ್ಷೇತ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಸಹಕಾರರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಸೇರಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋದಕ್ಕೆ ನಾವೆಲ್ಲ ಪಕ್ಷದ ಮುಖಂಡರು, ಮುರುಘಾ ಅವರು ಇರ್ಬೋದು, ಜಾವಿದ್ ಇರ್ಬೋದು, ಇನ್ನು ನಾರಾಯಣ ಅವರು, ಗುಣ ಅವರು, ಅಬ್ರಾಹಂ ಅವರು, ವೆಂಕಟೇಶ್ ಅವರು, ನಾಗರಾಜ್ ಅವರು ಎಲ್ಲ ಸೇರಿ ಹಲವಾರು ಮುಖಂಡರಿದ್ದಾರೆ. ದಯವಿಟ್ಟು ಅವರೆಲ್ಲ ಸೇರಿ ನಾವು ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು
100 ವರ್ಷ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಅಭಿಮಾನಿ ದೇವರು.
ದೇವರು ಒಳ್ಳೇದು ಮಾಡಲಿ. ಇವಾಗ ನೆಕ್ಸ್ಟು ಯಾವಾಗ ರೀಶಫಲ್ ಆಗುತ್ತೆ, ಆ ರಿಜ್ವಾನ್ ಅವರು ಮಂತ್ರಿಮಂಡಲಕ್ಕೆ ಹೋಗೋದು 100ಕ್ಕೆ 100 ಖಚಿತ. ಅವರು ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಅಭಿವೃದ್ಧಿ ಸಹಕಾರರು. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಿಂದ ಎಲ್ಲ ಜನಪ್ರತಿನಿಧಿಗಳ ಪರವಾಗಿ ಕೇಳ್ಕೊಂತೀವಿ, ಅವರು ಮುಂದಿನ ಕ್ಯಾಬಿನೆಟ್.
ಅವರು ಮೊನ್ನೆ ಮಂಗಳವಾರ ದಿನದ ಹುಟ್ಟುಹಬ್ಬ ಇತ್ತು. ಅವ್ರ ಕುಟುಂಬ ಸಮೇತರಾಗಿ ಮತ್ತೊಂದು ಅವರೆಲ್ಲ ಕುಟುಂಬ ಸಮೇತ ಹುಟ್ಟುಹಬ್ಬ ಆಚರಿಸ್ಕೊಂಡು ನಾವೆಲ್ಲ ಕಾಯ್ತಾ ಇದ್ದೇವೆ ಅವ್ರು ಬರೋದಕ್ಕಿಂತ. ನಿನ್ನೆ ರಾತ್ರಿ ಬಂದಿದ್ದ ಸಾರ್ ಬಂದರು. ಇದು ಒಂದು ಸ್ವಲ್ಪ ಮಟ್ಟಿಗೆ ಮೆಸೇಜ್ ಕೊಟ್ಟಿರೋದ್ರಿಂದ ಇಷ್ಟು ಜನ, ಇಲ್ಲಾಂದ್ರೆ ಇನ್ನೂ ಅಪಾರವಾದ ಜನಸಂಖ್ಯೆ ಬರಬೇಕಾಗಿತ್ತು ನಮ್ಮ ಹುಟ್ಟಿದ. ಯಾಕಂದ್ರೆ ನಮ್ಮ ಸಾರು ಒಬ್ಬ ಕ್ಷೇತ್ರಕ್ಕೆ ಸೀಮಿತವಾದಲ್ಲ, ಅವ್ರು MP ಆದ್ರಿಂದ ಮಹಾದೇವಪುರ ಒಂದು ಸೆಂಟ್ರಲ್ ಪಾರ್ಲಿಮೆಂಟ್ ಹಲವಾರು ಸುಮಾರು 5,000 ರಿಂದ 10,000 ಜನ ಸೇರಬೇಕಾಗಿತ್ತು. ನಾವು ಈಗ ಒಂದು ಶಾರ್ಟ್ ಮೆಸೇಜಿಂದ ಬೆಳಿಗ್ಗೆ ಒಂದು ಮೆಸೇಜ್ ಬಂತು, ಎಲ್ಲ ಒಂದು ಸೇರೋಣ ಸಾರ್ ಇದ್ದಾರೆ ಅಂತ ಹೇಳಿ. ನಮ್ಮ ಕೃಷ್ಣೇಗೌಡ ಸಾರು, ಮುರುಘಾ ಸರ್ ಅವರು ಮತ್ತು ಎಲ್ಲ ನಮ್ಮ ಮುಖಂಡರ ನೇತೃತ್ವದಲ್ಲಿ ನಾವೆಲ್ಲ ಬಂದು ಎಲ್ಲ ವಾರ್ಡ್ರಿಂದ ನಾವು ಸಾರ್ ಒಂದು ವಿಶೇಷ ಹೇಳಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯದಲ್ಲಿ ಅವ್ರಿಗೆ ಸಚಿವರಾಗಿ ಮುಂದಿನ ಇತಿಹಾಸದ ಎಲ್ಲರೂ ಸಹ ಸರ್ವಧರ್ಮ ಪ್ರಿಯರವರು. ಅದರಿಂದ ಜಾತೀಯತೆ ತತ್ವಗಳನ್ನ ಪಾಲಿಸ್ಕೊಂಡು ಬಂದಿದ್ದಾರೆ. ಅವೆಲ್ಲ ರೀತಿಯಲ್ಲಿ ಒಳ್ಳೇದಾಗಲಿ ಅಂತ ನಾನು ಇದು ನಮ್ಮೆಲ್ಲ ಮುಖಂಡರ ಪರವಾಗಿ ಆಶಿಸ್ತೀನಿ. ಧನ್ಯವಾದ.
ಬಂದಿದ್ವಿ. ಅವರಿಗೆ ಜನ್ಮದಿನದ ಶುಭಾಶಯಗಳು ಹೇಳ್ತಾ, ಶಿವಾಜಿನಗರ ಕ್ಷೇತ್ರದ ಮತದಾರರು ಮತ್ತು ರಾಮಸ್ವಾಮಿಪಾಳ್ಯ ಮತದಾರರೆಲ್ಲರೂ ಕೂಡ, ಕಾಂಗ್ರೆಸ್ ಮುಖಂಡರೆಲ್ಲ ಕೂಡ ಬಂದಿದ್ವಿ ಇಲ್ಲಿ. ಶಿವಾಜಿನಗರದ ಕ್ಷೇತ್ರದ ಶಾಸಕರಾದ ನಂತರ ಒಳ್ಳೆ ಒಳ್ಳೆ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತು ಚರ್ಕ ಹಾಸ್ಪಿಟ್ಲ್ ಆಗಿರ್ಬೋದು ಮತ್ತು ರಸಲ್ ಮಾರ್ಕೆಟ್ ಆಗಿರ್ಬೋದು ಮತ್ತು ಇನ್ನೂ ಕೆಲವೊಂದು ಸ್ಲಮ್ ಕೊಳಚೆ ಪ್ರದೇಶಗಳು ಕೂಡ ಆಗಿರ್ಬೋದು, ಒಳ್ಳೆ ಒಳ್ಳೆ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದಾರೆ. ಅವರ ಮಾಡಿರೋ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಾವೆಲ್ಲರೂ ಕೂಡ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಇನ್ನೂ ಹೆಚ್ಚಿನ ರೀತಿ ನಮ್ಮ ಮತದಾರರಿಗೂ ಮತ್ತು ನಮ್ಮ ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಹೆಚ್ಚಿನ ಹೆಚ್ಚಿನ ರೀತಿ ಅಭಿವೃದ್ಧಿ ಮಾಡ್ತಾರಂತೇಳಿ ನಾವು ನಿರೀಕ್ಷೆ ಮಾಡ್ತಾಯಿದ್ದೀವಿ. ಜನ್ಮದಿನದ ಶುಭಾಶಯಗಳು ತಿಳಿಸ್ತೇವೆ. ಮುಂದಿನ ಇದರಲ್ಲಿ ಅವರು ಸಚಿವರ ಸಂಪುಟದಲ್ಲಿ ಗ್ಯಾರಂಟಿ ಮಂತ್ರಿ ಆಗ್ತಾರೆ ಅಂತ ನಿರೀಕ್ಷೆ ಮಾಡ್ತಿದ್ವಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಅವರಿಗೆ ಗುರುತಿಸಿ ಕರ್ನಾಟಕ ರಾಜ್ಯದಲ್ಲಿ 224 ವಿಧಾನಸಭಾ ಕ್ಷೇತ್ರ ಪೈಕಿ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರ ಪ್ರಮುಖ ಕ್ಷೇತ್ರ. ಇಡೀ ರಾಜ್ಯದಲ್ಲಿರತಕ್ಕಂಥ ಎಲ್ಲ ಸಮಸ್ಯೆಗಳು ಬಗೆಹರಿಸ್ತಕ್ಕಂಥ ಕ್ಷೇತ್ರ ಅಂತ ಹೇಳಿದ್ರೆ ಅದು ಶಿವಾಜಿನಗರ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇಡೀ ರಾಜ್ಯ ಸರ್ಕಾರಗಳ ಕಚೇರಿಗಳಿರ್ತಕ್ಕಂಥ ವಿಧಾನಸೌಧ, ಹೈಕೋರ್ಟು ಮತ್ತು BBMP Vikasa Soudha ಮತ್ತು ಉದ್ಯೋಗ ಸೌಧ, ಎಲ್ಲ ರೀತಿ ಸರ್ಕಾರ ಸೌಲಭ್ಯಗಳೆಲ್ಲ ಸಿಗ್ತಕ್ಕಂಥ ಕ್ಷೇತ್ರದಲ್ಲಿ ಅಂತ ಹೇಳಿದ್ರೆ ಅದು ಶಿವಾಜಿನಗರ ಕ್ಷೇತ್ರ.
ನಮ್ಮ ಜನಪ್ರಿಯ ಶಾಸಕರು, ನಮ್ಮ ನಾಯಕರು, ಗ್ರೇಟರ್ ಬೆಂಗಳೂರು ಅಧ್ಯಕ್ಷರಾದಂಥ ಶ್ರೀ ರಿಜ್ವಾನ್ ಅರ್ಷದ್ ಸಾಹೇಬ್ರಿಗೆ ಹುಟ್ಟುಹಬ್ಬ ತಿಳಿಸೋಕ್ಕೆ ಬಂದಿದ್ವಿ. ಅವರು ಹುಟ್ಟುಹಬ್ಬದ ದಿವಸ ಊರಲ್ಲಿ ಇದ್ದಿಲ್ಲ, ಅದಕ್ಕೆ ಇವತ್ತು ಬಂದಿದ್ದೀವಿ. ಜನಪರ ಕಾರ್ಯಕ್ರಮಗಳು ಅವ್ರು ಇಲ್ಲದೆ ಇರೋವಾಗಲೂ ಕೂಡ 24ನೇ ತಾರೀಕು ಸೆಪ್ಟೆಂಬರಲ್ಲಿ ಜನರಿಗೋಸ್ಕರ, ಜನರ ನಿಮಿತ್ತ, ಜನರ ಪರವಾಗಿ ತುಂಬ ಕೆಲಸಗಳು, ಆಮೇಲೆ ಮತ್ತು ಫ್ರೀ ಮೆಡಿಕಲ್ ಕ್ಯಾಂಪ್ ಇರ್ಬೋದು, ಆಮೇಲೆ ಬಡವರಿಗೆ ಉಚಿತವಾಗಿ ನಮ್ಮ ಶಿವಾಜಿನಗರ ಕ್ಷೇತ್ರದಲ್ಲಿ ಚೌಕ್ ಹತ್ರ ಕೂಡ ಸುಮಾರು ಹಲವಾರು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಲವಾರು ಕಾರ್ಯಕ್ರಮಗಳು ಮಾಡಿದ್ವಿ. ಇವತ್ತು ಅವ್ರ ಹುಟ್ಟುಹಬ್ಬಕ್ಕೆ ಇಡೀ ಇಡೀ ಬೆಂಗಳೂರೆಲ್ಲ, ಇಡೀ ಕರ್ನಾಟಕ ಕೂಡ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು ತಿಳಿಸ್ತಾ ಇದ್ದಾರೆ. ನಮ್ಮ ನಾಯಕರಿಗೆ ಹುಟ್ಟುಹಬ್ಬದ ಶುಭಾಶಯ.
ಮಾನ್ಯ ರಿಜ್ವಾನ್ ಸರ್ ಅವರಿಗೆ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಜನಜಾಗೃತಿ ಸಮಿತಿಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸ್ತಾ ಇದ್ದೀವಿ. ರಿಜ್ವಾನ್ ಸಾರು ಮುಂದಿನ ದಿವಸಗಳಲ್ಲಿ ಇವಾಗ ಹೆಂಗೋ ಇವಾಗ ಎಲ್ಲ ಬಡವರಿಗೋಸ್ಕರ ದೀನದಲಿತರು ಮತ್ತು ಎಲ್ಲ ಜನಾಂಗದ ಪರ ಅವರು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು, ಕೆಲಸಗಳು ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಮ್ಮ ಸಂಘಟನೆ ಸಪೋರ್ಟ್ ಅವ್ರು ಸಾರಿಗೆ ಇರ್ತದೆ. ಅದರ ಜೊತೆಗೆ ಅವರು ಇನ್ನು ಮುಂದಿನ ದಿವಸಗಳಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ನಮ್ಮ ಮಾದಿಗ ದಂಡೋರ ಆಶಿಸ್ತಾ ಇದೆ. ಮತ್ತೊಮ್ಮೆ ರಿಜ್ವಾನ್ ಸರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.